ನಾವು ಶಾಲೆಗಳಿಗೆ ರಜೆಯನ್ನು ಕೂಡ ನಿನ್ನೆ ಘೋಷಣೆ ಮಾಡಿದ್ವಿ. ಇವತ್ತು, ನಾಳೆಗೂ ಸಹ ರಜೆಯನ್ನು ನಾವು ಘೋಷಣೆ ಮಾಡ್ತೇವೆ, ರೆಡ್ ಅಲರ್ಟ್ ಇರುವ ಕಾರಣ. ಇದರಲ್ಲಿ ಈ ಒಂದು ಪ್ರದೇಶಗಳಲ್ಲಿ ಈ ಯಾವುದು ನಾವು ತಡೆ ಮಾಡ್ತಾ ಇದ್ದೀವಿ, ಇಲ್ಲಿ ಹೋಗೋದು ಅಪಾಯಕರ ಇದೆ ಅಂತ, ಅದನ್ನು ಯಾವುದೇ ರೀತಿಯಲ್ಲಿ ಸಹಕಾರ ಮಾಡಬೇಕು, ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಬೇಕು. ಯಾವುದೇ ರೀತಿಯಲ್ಲಿ ಅದನ್ನು ಮೀರಿ ಹೋಗುವಂಥ ಇದನ್ನು ಕ್ರಮವನ್ನು ಸಾರ್ವಜನಿಕರು ಮಾಡಬಾರ್ದಂತ ಕೇಳ್ಕೊಳ್ತೇವೆ. ಅದು ಮಾತ್ರ ಅಲ್ಲದೆ ಅದರಲ್ಲಿ ನಾವು ಕಾನೂನಾತ್ಮಕವಾಗಿ ಅದನ್ನು ಬಲಪಡಿಸಿದ್ದೇವೆ. ಈಗ ಯಾರಾದರೂ ಅದನ್ನು ದಾಟಿದರೆ ಅದನ್ನು ಸರ್ಕಾರ ನಿಯಮಗಳ ಉಲ್ಲಂಘನೆ ಮೇಲೆ ಅವರ ಮೇಲೆ ಕ್ರಮವನ್ನು ಕೂಡ ವಹಿಸಲಾಗುವುದನ್ನಂತ ನಿಮ್ಮ ಮುಖಾಂತರ ನಾನು ಸಾರ್ವಜನಿಕರಲ್ಲೂ ಹೇಳಿಕೊಳ್ಳಿಕ್ಕೆ ಬಯಸ್ತೇನೆ. ನಾವು ಶಾಲೆಗಳಿಗೆ ರಜೆಯನ್ನು ಕೂಡ ನಿನ್ನೆ ಘೋಷಣೆ ಮಾಡಿದ್ವಿ. ಇವತ್ತು, ನಾಳೆಗೂ ಸಹ ರಜೆಯನ್ನು ನಾವು ಘೋಷಣೆ ಮಾಡ್ತೇವೆ, ರೆಡ್ ಅಲರ್ಟ್ ಇರುವ ಕಾರಣ. ಇದರಲ್ಲಿ ಈ ಒಂದು ಪ್ರದೇಶಗಳಲ್ಲಿ ಈ ಯಾವುದು ನಾವು ತಡೆ ಮಾಡ್ತಾ ಇದ್ದೀವಿ, ಇಲ್ಲಿ ಹೋಗೋದು ಅಪಾಯಕರ ಇದೆ ಅಂತ, ಅದನ್ನು ಯಾವುದೇ ರೀತಿಯಲ್ಲಿ ಸಹಕಾರ ಮಾಡಬೇಕು, ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಬೇಕು. ಯಾವುದೇ ರೀತಿಯಲ್ಲಿ ಅದನ್ನು ಮೀರಿ ಹೋಗುವಂಥ ಇದನ್ನು ಕ್ರಮವನ್ನು ಸಾರ್ವಜನಿಕರು ಮಾಡಬಾರ್ದಂತ ಕೇಳ್ಕೊಳ್ತೇವೆ. ಅದು ಮಾತ್ರ ಅಲ್ಲದೆ ಅದರಲ್ಲಿ ನಾವು ಕಾನೂನಾತ್ಮಕವಾಗಿ ಅದನ್ನು ಬಲಪಡಿಸಿದ್ದೇವೆ. ಈಗ ಯಾರಾದರೂ ಅದನ್ನು ದಾಟಿದರೆ ಅದನ್ನು ಸರ್ಕಾರ ನಿಯಮಗಳ ಉಲ್ಲಂಘನೆ ಮೇಲೆ ಅವರ ಮೇಲೆ ಕ್ರಮವನ್ನು ಕೂಡ ವಹಿಸಲಾಗುವುದನ್ನಂತ ನಿಮ್ಮ ಮುಖಾಂತರ ನಾನು ಸಾರ್ವಜನಿಕರಲ್ಲೂ ಹೇಳಿಕೊಳ್ಳಿಕ್ಕೆ ಬಯಸ್ತೇನೆ.